ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಶಿವಮೊಗ್ಗ ರಂಗಾಯಣ ಸುವರ್ಣ ಸಂಸ್ಕೃತಿ ಭವನದಲ್ಲಿ ಮಕ್ಕಳ ರಂಗ ಶಿಬಿರವನ್ನು ಆಯೋಜನೆ ಮಾಡಿದೆ. ಡಾಕ್ಟರ್ ವೆಂಕಟೇಶ್ವರ ಅವರು ಈ ಶಿಬಿರದ ನಿರ್ದೇಶಕರಾಗಿದ್ದಾರೆ. ಶಿವಮೊಗ್ಗ ರಂಗಾಯಣದ ನಿರ್ದೇಶಕ ಪ್ರಸನ್ನ ಡಿ ಸಾಗರ ಹಾಗೂ ಆಡಳಿತಾಧಿಕಾರಿ ಶೈಲಜಾ ಅವರ ನೇತೃತ್ವದಲ್ಲಿ ಈ ಶಿಬಿರ ನಡೀತಾ ಇದೆ. ಈ ಶಿಬಿರದಲ್ಲಿ ಒಂದು ವಿಶೇಷ ನಡೀತು. ಭಾನುವಾರದ ದಿನ ಮಕ್ಕಳ ಸಂತೆಯನ್ನು, ಚಿಣ್ಣರ ಸಂತೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಚಿಣ್ಣರ ಸಂತೆಯಲ್ಲಿ ಶಿಬಿರದಲ್ಲಿ ಭಾಗವಹಿಸಿದಂಥ ಎಲ್ಲ ಮಕ್ಕಳು ಸಹ ಒಂದೊಂದು ವಸ್ತುವನ್ನು ತಯಾರಿಸ್ಕೊಂಡು ಬಂದು ಅದನ್ನು ಮಾರಾಟ ಮಾಡಬೇಕಾಗಿತ್ತು. ಭಾಗವಹಿಸಿದಂಥ ಮಕ್ಕಳು ಅತ್ಯಂತ ಉತ್ಸಾಹದಿಂದ ತಾವು ಮನೆಯಲ್ಲೇ ಮಾಡ್ಕೊಂಡು ಬಂದಂಥ ತಿನಿಸುಗಳನ್ನು, ಮಂಡಕ್ಕಿ ಆಗಿರ್ಬೋದು, ವಡೆ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಹೀಗೆ ಹಲವು ತಿನಿಸುಗಳನ್ನು ತಗೊಂಡು ಬಂದು ಅಲ್ಲಿ ಮಾರಾಟವನ್ನು ಮಾಡ್ತಾಯಿದ್ರು. ಜ್ಯೂಸನ್ನು ಸಹ, ಶರ್ಬತ್ತನ್ನು ಸಹ ಮಾಡ್ತಾಯಿದ್ರು. ಅಲ್ಲಿ ಬಂದಂಥ ಗ್ರಾಹಕರು ಯಾರು ಅಂತಂದರೆ ಮಕ್ಕಳ ಪೋಷಕರು ಮತ್ತು ಈ ಶಿಬಿರದ ವೀಕ್ಷಕರು. ಅವರಿಗೆ ತಾವು ತಂದಂಥ ವಸ್ತುಗಳನ್ನು ಮಾರಾಟ ಮಾಡುವಂಥ ಉತ್ಸಾಹ ಮಕ್ಕಳಲ್ಲಿ ಕಾಣ್ತಾ ಇತ್ತು. ಈ ಮೂಲಕ ಮಕ್ಕಳಲ್ಲಿ ತಾವು ಮಾಡಿದಂಥ ವಸ್ತುವನ್ನು ಮಾರಾಟ ಮಾಡುವಂಥ ಒಂದು ಕೌಶಲವನ್ನು ಕಲಿಸುವಂಥ ಒಂದು ಪ್ರಯತ್ನ ಈ ಶಿಬಿರದಲ್ಲಿ ನಡೀತು. 100ಕ್ಕೂ ಹೆಚ್ಚು ಮಕ್ಕಳು ಈ ಶಿಬಿರದಲ್ಲಿ ಭಾಗವಹಿಸಿದ್ದಾರೆ. ನೀವು ನೋಡ್ತಾ ಇರುವುದು ದೃಶ್ಯದಲ್ಲಿ ಕೆಲವರು ಮಂಡಕ್ಕಿ ನಡ್ಕೊಂಡಿದ್ದಾರೆ, ಕೆಲವರು ನಿಪ್ಪಟ್ಟ ನಡ್ಕೊಂಡಿದ್ದಾರೆ, ಜ್ಯೂಸ್ ನಡ್ಕೊಂಡಿದ್ದಾರೆ. ಓಡಾಡ್ತಾ ಎಲ್ರಿಗೂ ಅದನ್ನು ಮಾರಾಟ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಯಾವುದೇ ವಸ್ತುವಿನ ದರ 5 ರೂಪಾಯಿಗಿಂತ ಜಾಸ್ತಿ ಇರಲಿಲ್ಲ. ಮಕ್ಕಳಲ್ಲಿ ಮಾರಾಟ ಮಾಡುವುದು ಹೇಗೆ, ಸಂವಹನ ಮಾಡುವುದು ಹೇಗೆ, ಆ ಕಲೆಯನ್ನು ಕೌಶಲವನ್ನು ರೂಢಿಸ್ಕೊಳ್ಳೋದು ಹೇಗೆ ಅನ್ನೋದು ಈ ಶಿಬಿರದ, ಈ ಚಿಣ್ಣರ ಸಂತೆಯ ಉದ್ದೇಶ ಆಗಿತ್ತು. ರಂಗಾಯಣದ ಆವರಣದಲ್ಲಿ ನಡೆದಂಥ ಈ ಚಿಣ್ಣರ ಸಂತೆ ಜೊತೆಗೆ ಕೆಲವು ಸಂಗೀತ ಕಲಾವಿದರು, ಅಂದರೆ ಯಾರು ಶಿಬಿರದ ಸಂಪನ್ಮೂಲ ವ್ಯಕ್ತಿಗಳಾಗಿದ್ದರು ಅವರೇ ವಿವಿಧ ವೇಷಭೂಷಣವನ್ನು ತೊಟ್ಟು ಸಂತೆಯಲ್ಲಿ ಓಡಾಡ್ತಾ ಇದ್ರು. ಸಂತೆಯ ವಾತಾವರಣವನ್ನು ನಿರ್ಮಾಣ ಮಾಡಿದ್ರು. ಜೊತೆಗೆ ಬ್ಲೈಂಡ್ ಬ್ಯಾಂಡ್ ಅನ್ನುವಂಥ ಒಂದು ಬ್ಲೈಂಡ್ ಬ್ಯಾಂಡ್ ಸಹ ಅಲ್ಲಿತ್ತು. ಅಂದರೆ ಕುರುಡರು ಏನು ನಾವು ಶಿವಮೊಗ್ಗದಲ್ಲಿ ರಸ್ತೆಗಳಲ್ಲಿ ನೋಡ್ತೀವಿ, ದೃಷ್ಟಿಮಾಂದ್ಯರು ಸಂಗೀತ ಕಾರ್ಯಕ್ರಮ ನೋಡ್ತಾ ಇರ್ತಾರೆ, ಆ ರೀತಿಯಾದಂಥ ಒಂದು ಬ್ಲೈಂಡ್ ಬ್ಯಾಂಡ್ ಸಹ ಅಲ್ಲೇ ಇತ್ತು. ಹಾಗಾಗಿ ಮಕ್ಕಳು ಅತ್ಯಂತ ಉತ್ಸಾಹದಿಂದ ಈ ಚಿಣ್ಣರ ಸಂತೆಯಲ್ಲಿ ಪಾಲ್ಗೊಂಡಿದ್ದರು.
ಅದು ಒಳಗಡೆ ಮಾಡ್ಬೇಕು, ಈ ಕಡೆ ಬರಂಗಿಲ್ಲ.
ಬಿಸ್ಕೆಟ್ ಅನ್ನು ತಗೊಳ್ಳಿ.
ಪ್ಲೀಸ್ ಅಂಕಲ್, 5 ರೂಪಾಯಿ, 5 ರೂಪಾಯಿ ತಗೊಳ್ಳಿ ಅಂಕಲ್. 5, 10 ರೂಪಾಯಿ, ಒಂದು 5 ರೂಪಾಯಿ.
ಸೇಮ್ ಟೈಪ್ ಇದೆ, ಸೇಮ್ ಟೈಪ್. ಅದು ನಂಗೆ ಅದು ಬೇಡ, ಖಾರ ಬೇಡ ಇದು. ಮಂಡಕ್ಕಿ ಮಂಡಕ್ಕಿ ತುಂಬಾ ತಿಂದ್ಬಿಟ್ಟಿದ್ದೀವಿ. ಮತ್ತೆ ಆಮೇಲೆ ಆಮೇಲೆ ಸ್ವಲ್ಪ ಹೊತ್ತು ಟೈಮು.
Cucumber salad sir, 5 ರೂಪಾಯಿ ಸರ್, 5 ರೂಪಾಯಿ. ಅಂಕಲ್, ಬರೀ 3 ರೂಪಾಯಿ.